ವಡಗೇರ ಪಟ್ಟಣದ ಕಟ್ಟಡ ಕಾರ್ಮಿಕರ ಕಚೇರಿ ಬೋರ್ಡ್ಗೆ ಮಾತ್ರ ಸೀಮಿತ, ಕಾರ್ಮಿಕರಿಗೆ ಪ್ರಯೋಜನವಾಗದ ಕಾರ್ಮಿಕ ಕಚೇರಿ. ಹೌದು, ವಡಗೇರ ತಾಲೂಕಿನಲ್ಲಿ ಕಟ್ಟಡ ಕಾರ್ಮಿಕರ ಇಲಾಖೆ ಸುಮಾರು ಎಂಟು ತಿಂಗಳ ಹಿಂದೆ ಪ್ರಾರಂಭಗೊಂಡಿದೆ. ಕಾರ್ಮಿಕರ ನಿರೀಕ್ಷಕರ ಕಚೇರಿಗೆ ಸರ್ಕಾರದಿಂದ ಬರುವ ಕಾರ್ಮಿಕರ ನಿರೀಕ್ಷಕರ ಕಚೇರಿ ಬಿಲ್ಡಿಂಗ್ ಹಣವನ್ನ ದುರ್ಬಳಕೆ ಮಾಡಿಕೊಳ್ತಾ ಇದ್ದಾರೆ. ನೆಪ ಮಾತ್ರಕ್ಕೆ ಮೂರು ದಿನಕ್ಕೆ ಒಂದು ಸಲ ಬರ್ತಾರಂತೆ ಅಧಿಕಾರಿಗಳು. ಸರ್ಕಾರ ಕಾರ್ಮಿಕರಿಗೆ ಅನೇಕ ಸವಲತ್ತುಗಳು ಒದಗಿಸಿ ಸ್ಥಳೀಯ ಕಾರ್ಮಿಕರಿಗೆ ಅನುಕೂಲವಾಗಲಿ ಅಂತ ಆಯೋಜನೆ ಮಾಡಲಾಗಿದೆ. ಆದರೆ ಇಲ್ಲಿ ಅದ್ಯಾವುದು ಕೂಡ ಇಲ್ಲ. ಕಾರ್ಮಿಕರ ನಿರೀಕ್ಷಕರ ಕಚೇರಿಯಲ್ಲಿ ಹಾಜರಾತಿ ಬುಕ್ ಇರೋದಿಲ್ಲ. ಯಾವೊಬ್ಬ ಸಿಬ್ಬಂದಿ ಕೂಡ ಕೆಲಸಕ್ಕೆ ಹಾಜರಿರೋದಿಲ್ಲ. ನೆಪ ಮಾತ್ರಕ್ಕೆ ಕಟ್ಟಡ ಕಾರ್ಮಿಕರ ಇಲಾಖೆ ಕಾರ್ಮಿಕರ ಸೌಲಭ್ಯ ಪಡೆಯಬೇಕಾದ್ರೆ ಶಹಾಪುರ್ ತಾಲೂಕಿಗೆ ಹೋಗಬೇಕಂತೆ. ಆದ್ರೆ ಸರ್ಕಾರದಿಂದ ಬರುವ ಹಣವನ್ನ ದುರ್ಬಳಕೆ ಮಾಡಿಕೊಂಡ್ರ ಅಧಿಕಾರಿಗಳು. ಇಂತಹ ಅಧಿಕಾರಿಗಳ ವಿರುದ್ಧ ಜಿಲ್ಲಾ ಆಡಳಿತ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಕಲ್ಯಾಣ karnataka ಕಟ್ಟಡ ಕಾರ್ಮಿಕ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಂತೋಷ್ ಬಾಜಿ ಹೇಳಿಕೆ ನೀಡಿದ್ದಾರೆ.
ವಿಡಿಯೋ ಮಾಡ್ರಿ.
ಹೋಗೋಣ ನೀವು ಹೋತೆ ಹೋಗುತ್ತೆ.
ವಿಡಿಯೋ ವಿಡಿಯೋ ಏನು ನಿಮ್ದಾಯ್ತು ರೀ? ಹಾಂ, ನಾಳೆ ಬರೋದು. ಹ್ಞೂ, ನೀವು ಬರೋಲ್ಲ. ಹ್ಞೂ, ಇಲ್ಲಿ
ಗುರುರಾಜ್ ಬಾರಲ್ಲ, ಸ್ವಲ್ಪ ಬಾರ.
ಮಾಡ್ತಾರೆ.
ಗಂಭೀರ ಕಾರ್ಯಕ್ರಮ ನಡೀತದೆ.
ಮತ್ತೆ ಯಾರಾದರೂ ರಾಜಕಾರಣಿಗಳು, ಮಿನಿಸ್ಟ್ರ್ ಯಾರನ್ನು ಬರ್ತಾರೆ ಅವತ್ತು ಕಾರ್ಯಕ್ರಮ?
ನಮ್ಮ ಶಾಸಕರು, ಸ್ಥಳೀಯ ಶಾಸಕರು, ಮಾಜಿ ಶಾಸಕರು, ಇವರೆಲ್ಲ ರಾಜಕೀಯ ಎಲ್ಲ ವ್ಯಕ್ತಿಗಳು ಬರ್ತಾರೆ. ಅವತ್ತು ಹದಿನಾಲ್ಕಕ್ಕೆ ಎಲ್ಲರಿಗೂ ಕರೆಸ್ತೀವಿ. ಲೋಕಲ್ ಏನು ಅವರ ಅವರೆಲ್ಲರಿಗೂ ಕರೆಸ್ತೀವಿ.
ಹ್ಞೂ ಹ್ಞೂ ಅಂದ್ರೆ ಅವತ್ತು ಧರ್ಮಸಭೆಗೆ ಅವತ್ತೇ ಬರ್ತಾರಲ್ರಿ?
ಹ್ಞೂ.
ಅಂದ್ರೆ ರಥೋತ್ಸವಕ್ಕೆ ಹದಿನೈದಕ್ಕೆ ಏನೂ ಕಾರ್ಯಕ್ರಮ ಇಲ್ಲ?
ಇಲ್ಲ, ಏನು ವಿಶೇಷ ಏನೂ ಇಟ್ಕೊಂಡಿಲ್ಲ.
ಹಾಂ.
ಹನ್ನೆರಡು ತಾರೀಕು ಕಬಡ್ಡಿ ಪಂದ್ಯ ಆಡ್ಸಂತ ಹೋದ.
ಹ್ಞೂ,
ಕಬಡ್ಡಿ ಪಂದ್ಯ.
ನೋಡಿ, ನೀವು ಜವಾಬ್ದಾರಿ ಇತ್ತಂದ್ರೆ ಮಾಡಿರಿ.
ಇಲ್ಲ, ಇಡ್ಬೇಕು.
ಹಾಂ, ಏನು ತಯಾರಿದ್ರೆ ಹಂಗೇನಿಲ್ಲ, ನೀವು ತಯಾರಿದ್ರೆ ಮಾಡ್ಸಂತ, ಯಾರು ಬೇಡ ಅಂತ.
ಅಲ್ಲ, ಕೇಳಿದ್ರೆ ಇಲ್ಲ, ಆಡ್ಸ ಆಡ್ಸ ಆಡ್ಸಂತ. ಹ್ಞೂ, ಅದ ಯಾಕಂದ್ರೆ ಅದ್ರ ಜವಾಬ್ದಾರಿ ಒಬ್ರಿಗೆ ಇರ್ಬೇಕಂತ.
ಯಾವ್ದು ಯಾವುದಾದ್ರು
ಕಬಡ್ಡಿ.
ಕಬಡ್ಡಿ.
ಹ್ಞೂ
ಹನ್ನೆರಡು ಹನ್ನೆರಡು
ಹನ್ನೆರಡನೇ ತಾರೀಕು ಕಬಡ್ಡಿ ಇಡ್ತಾರೆ.
ನೋಡಿ, ಹನ್ನೆರಡಕ್ಕಲ್ಲ. ಹನ್ನೊಂದಕ್ಕೆ.
ಗೆದ್ದವ್ರಿಗೇನೋ ಪ್ರಥಮ, ದ್ವಿತೀಯ ಬಹುಮಾನ.
ಹ್ಞೂ, ಇಡ್ಬೇಕು ರೀ. ಅದು ಈಗ ಮಾಡಿದ ಮೇಲೆ ಅದು ಮಾಡಲೇಬೇಕು.
ಮಾಡೋದು ಅದು ಯಾರು ಲೀಡ್ರ್ ಒಪ್ಸಂತ ಅದು ಮಾಡ್ತಾರೆ, ಅವ್ರು ಬರ್ತಾರೆ ಅವ್ರು.
ಹ್ಞೂ.
ಹನ್ನೊಂದು ಸಾವಿರ, ಒಂದು ಐದು ಸಾವಿರ.
ಆಯ್ತು ಆಯ್ತು, ನೋಡೋಣ.
ಎಷ್ಟು, ಎರಡು ಪ್ರೈಸ್ ಕೊಡ್ತಾರಾ, ಮೂರು ಕೊಡ್ತಾರಾ?
ಎರಡು ಎರಡು ಪ್ರೈಸ್.
ಅಷ್ಟೇ ಮಾಡು.
ನಗದು ಬಹುಮಾನ, ಕ್ಯಾಶ್.
ಹ್ಞೂ.
ಹಾಂ.